ನೋಡ್ಲೇ ಇಲ್ಲ ನಾನು.
ನಾನು ಇಲ್ಲೇ ಹೋಗಿದ್ದೆ ನೋಡು, ಬೇಡ್ಕಣಿ ಜಾತ್ರೆಗೆ.
ಹೌದಲ್ಲ ತಮ್ಮ.
ಕಡೆ ನೋಡ್ತಾನೆ ಅಂತ ವಿಡಿಯೋನೂ ಇಲ್ಲ, ಹಿಂಗೆ ಐತೆ ಅದು. ನೆಗಾಡ್ ನೆಗಾಡಿ ಒಂದು ಸಾವಿರ.
ಅದನ್ನ ನಾವು ಒಂದ್ಸರಿ ಕ್ಲಿಕ್ ಮಾಡಿದ್ವಿ.
ಅವಂತೂ ಒಳ್ಳೆ ಅವನು ಕುಣಿತಿದ್ದ ಮೊಬೈಲ್ ಜೊತೆಗೆ.
ರೈಡಿಂಗ್ನಲ್ಲಿ ಮತ್ತೊಮ್ಮೆ ದೀಪು. ಕಬಡ್ಡಿ ವೀಕ್ಷಕರು ಹಾಗೆ ಕಬಡ್ಡಿ ಆಟಗಾರರು ಇವತ್ತಿನ ಪ್ರಮುಖ ಪಂದ್ಯಗಳನ್ನ ತಾವೆಲ್ಲರೂ ಕೂಡ ಕಣ್ತುಂಬಿಸ್ಕೊಳ್ಬೇಕು ಅಂತಂದ್ರೆ ಯೂಟ್ಯೂಬ್ನಲ್ಲಿ ಕೆಲವು ಪಂದ್ಯಗಳನ್ನ ಒಂದು ಬೋನಸ್ ಅಂಕ, third raid, do or die ದಾಳಿಯಲ್ಲಿ ದೀಪು. ಒಂದು ವೇಗವಾದಂತಹ ಚಲನೆಗೆ ಮುಂದಾಗ್ತಾ ಇರುವಂತದ್ದು. 7 ಆಟಗಾರ ನಡುವೆ ಬಲಿಷ್ಠವಾದಂತಹ ಡಿಫೆನ್ಸ್ ಮಧ್ಯದಲ್ಲಿ ಅತ್ಯದ್ಭುತವಾದಂತಹ ಕೊನೆಯ ಕ್ಷಣದಲ್ಲಿ ಒಡ್ಲೈನ ಸಮೀಪದಲ್ಲಿ ಆಟಗಾರರನ್ನು ಬಂಧಿಸುವಲ್ಲಿ ಯಶಸ್ವಿಯಾಗಿದ್ದಾರೆ.
ಕೈ ಬಿಟ್ಬಿಟ್ರೆ ಆಗಿದೆ.
ಪಂದ್ಯಾವಳಿಯ ಕೆಲವು ಆಯ್ದ ಪಂದ್ಯಗಳನ್ನ ತಾವೆಲ್ಲರೂ ಯೂಟ್ಯೂಬ್ ನಲ್ಲಿ ವೀಕ್ಷಿಸಬೇಕು ಅಂತಂದ್ರೆ Mouna creations YouTube channel ಅನ್ನ ವೀಕ್ಷಿಸಿ. ಕೆಲವೊಂದಿಷ್ಟು ಪ್ರಮುಖವಾದಂತಹ ಸಿದ್ದಾಪುರ ತಾಲೂಕಿನಲ್ಲಿ ಈಗಾಗಲೇ ನಡೆದಂತಹ ಎಲ್ಲ ಪಂದ್ಯಗಳ ತುಣುಕುಗಳು, ಹೊಸಮಂಜು ಪ್ರೋ, ಮಾವಿನಹಳ್ಳಿ ಪ್ರೋ, ಹಾಗೆ ಕೆಲವೊಂದಿಷ್ಟು ಪಂದ್ಯಾಟಗಳು ಕೂಡ ಆ ಒಂದು ಮೌನ ಕ್ರಿಯೇಷನ್ ಅಲ್ಲಿ ಸಿಗುವಂತದ್ದು. ಆ ಒಂದು ಕಾರ್ಯದಲ್ಲಿ ತೊಡಗಿರುವಂತಹ ಮಹೇಂದ್ರ ಅವರಿಗೂ ಕೂಡ ಹೃತ್ಪೂರ್ವಕವಾದಂತಹ ಅಭಿನಂದನೆಯನ್ನು ಸಲ್ಲಿಸ್ತೀವಿ ಈ ಒಂದು ಸಂದರ್ಭದಲ್ಲಿ. ಪಂದ್ಯ ಸಮಬಲದಲ್ಲಿ ಸಾಗ್ತಾ ಇದೆ. ಒಂದು ಅತ್ಯದ್ಭುತವಾದಂತಹ ಡಿಫೆನ್ಸ್. ನಾಲ್ಕು ಆಟಗಾರ ನಡುವೆ ನೀಲಕಾಯದ ಆಟಗಾರ ಪ್ರಜ್ವಲ್. ಈ ಪಂದ್ಯದ ನಂತರದ ಪ್ರಥಮ ಸೆಮಿಫೈನಲ್ ಪಂದ್ಯಕ್ಕಾಗಿ ರಾಮೇಶ್ವರ ಫ್ರೆಂಡ್ಸ್ ವರ್ಸಸ್ ಕಟ್ಟಿಕವಿ.
ಒಂದು ಅಂಕದ ಮುನ್ನಡೆಯಲ್ಲಿ ಪಂದ್ಯ ಸಾಗ್ತಾ ಇದೆ. ಕೇವಲ ಒಂದು ಅಂಕದ ಮುನ್ನಡೆಯಲ್ಲಿ ಈಗಾಗಲೇ ತಂಡದ ಪ್ರಮುಖ ಆಟಗಾರರು ಕೂಡ ಅಂಕಣದಿಂದ ಹೊರಗಡೆ ಇರುವಂತದ್ದು. 3-2, ಒಂದು ಅಂಕದ ಮುನ್ನಡೆಯಲ್ಲಿ ಪಂದ್ಯ. ನಾಲ್ಕು ಆಟಗಾರರ ನಡುವೆ ಮತ್ತೊಮ್ಮೆ ನೀಲಕಾಯ್ದ ಪ್ರಜ್ವಲ್. ಇದರೊಂದಿಗೆ ಪ್ರಥಮಾರ್ಧ ಮುಕ್ತಾಯಗೊಂಡಿದೆ. ಈ ಒಂದು ಪ್ರಥಮಾರ್ಧದ ಮುಕ್ತಾಯದ ಸಂದರ್ಭದಲ್ಲಿ ಸ್ಕೋರ್ 3-2, 3 ಬೇಡ್ಕಣಿ, 2 ಕರ್ಜಗಿ ಕನ್ನಡಿಗರು. ರೈಡಿಂಗ್ ಅಲ್ಲಿ ದಿನೇಶ್. ಬೇಡ್ಕಣಿ ತಂಡಕ್ಕೆ ಒಂದು ವಾರ್ನಿಂಗ್ ಅನ್ನ. ಬೇಡ್ಕಣಿ ತಂಡಕ್ಕೆ ಗ್ರೀನ್ ಕಾರ್ಡ್ ನ ದರ್ಶನವಾಗಿದೆ. 3-2. ಈಗಾಗಲೇ ತಂಡದ ಪ್ರಮುಖ ದಾಳಿಗಾರನಾದಂತಹ ಸುಬ್ಬು ಸಾಕಷ್ಟು ಸಮಯದಿಂದ ಅಂಕಣದಿಂದ ಹೊರಗಡೆ ಇರುವಂತದ್ದು ತಂಡಕ್ಕೆ ಸಾಕಷ್ಟು ಹಿನ್ನಡೆಯನ್ನು ಉಂಟು ಮಾಡ್ತಾ ಇದೆ. ಆ ಆಟಗಾರನನ್ನ ಅಂಕಣದ ಒಳಗಡೆ ತರಲೇಬೇಕಾದಂತಹ ಅನಿವಾರ್ಯತೆ ಕರ್ಜಗಿ ಕನ್ನಡಿಗರ ತಂಡಕ್ಕೆ. ಅತ್ಯದ್ಭುತವಾದಂತಹ ಡಿಫೆನ್ಸ್ ಪ್ರಯತ್ನ, ಸೂಪರ್ ಡೂಪರ್ ರೈಡ್, ರಿವರ್ಸ್ ಆಂಕಲ್ ನ ಪ್ರಯತ್ನವಾಗಿತ್ತು ಪ್ರಜ್ವಲ್ ಅವರಿಂದ. ಆದ್ರೆ ಕಾರ್ನರ್ ಭಾಗದಿಂದ ಬಂದಂತಹ ಒಂದು ಮಿಸ್ ಟ್ಯಾಕಲ್. 5-3, 2 ಅಂಕದ ಮುನ್ನಡೆಯಲ್ಲಿ ಪಂದ್ಯ. ರೈಡಿಂಗ್ ನಲ್ಲಿ ದೀಪು, ಆದ್ರೆ ಈ ಬಾರಿ ಬೆನ್ನಟ್ಟಿ ಹೊರಟಂತ ಕರಜಗಿ ಕನ್ನಡಿಗರು. 6-3, ಮೂರು ಆಟಗಾರರ ನಡುವೆ ಒಂದೇ ಒಂದು ದಾಳಿ ಪಂದ್ಯದ ಗತಿಯನ್ನೇ ಬದಲಾಯಿಸಿತು.
6-3ರಲ್ಲಿ ಪಂದ್ಯ. ತಂಡದ ಪ್ರಮುಖ ಬೆನ್ನೆಲುಬಾದಂತಹ ಪ್ರಜ್ವಲ್ ದೀಪಕ್ ಅಂಕಣದಿಂದ ಹೊರಗಡೆ ಇರುವಂತದ್ದು. ಬೇಡ್ಕಣಿ ತಂಡಕ್ಕೂ ಕೂಡ ಕೊಂಚ ಹಿನ್ನಡೆಯನ್ನು ಉಂಟು ಮಾಡ್ತಾ ಇದೆ. ರೈಡಿಂಗ್ ನಲ್ಲಿ ಬಾಲು. ಅಂಕವನ್ನ ತರಲೇಬೇಕಾದಂತಹ ಅನಿವಾರ್ಯತೆಯಲ್ಲಿ ಬಾಲು ಸಾಕಷ್ಟು ಒತ್ತಡದಲ್ಲಿ ಇರುವಂತದ್ದು.
ನಾ ಕಬಡ್ಡಿ ನೋಡಕ್ ಬಂದಿದ್ನಲ್ಲ.
ಸೂಪರ್ ಟ್ಯಾಕಲ್ ಆನ್. ಮೂರು ಆಟಗಾರರ ನಡುವೆ ಎರಡು ತಂಡದ ಆಟಗಾರರ ಗಮನಕ್ಕೆ ಕೊನೆಯ 2 ನಿಮಿಷದ ಆಟ ಬಾಕಿ. The last 2 minutes go.
ಆಗ್ಲಿ ಬಿಡ, ನೋಡಿ ಹೋದ್ರೆ ಅಂತ
6-3,
ಹೋದ ತಕ್ಷಣ ಏನೇನು ಮಟನ್ ತರ್ಬೇಕು ಅಂತವ ನಾನು.
3 ಅಂಕದ ಮುನ್ನಡೆಯಲ್ಲಿ ಪಂದ್ಯ.
ಅಯ್ಯವ್ವ.
ಒಂದು ಪರ್ಸ್ಯೂಟ್. ಇಲ್ಲ ಇಲ್ಲ, wait wait, second raid, second. Wait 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 wait, sorry, third raid, super tackle on, super tackle on. ಒಂದು ಬಲಿಷ್ಠವಾದಂತಹ 3 + 2 5 point. Second half, first time out. Third raid.
ಈಗಾಗಲೇ ಒಂದು ನಿಮಿಷದ ಕರೆಯನ್ನ ತೀರ್ಪುಗಾರರು ಕೊಟ್ಟಿದ್ದಾರೆ ಈಗಾಗಲೇ. ಹೌದೌದು. 11-6. ಇದರೊಂದಿಗೆ ಪಂದ್ಯ.